ಈ ಸಾವನದುರ್ಗಕ್ಕೆ ಟೋಟಲ್ 8 ಬಾಗಿಲುಗಳಿವೆ. 8 ಬಾಗಿಲುಗಳಲ್ಲಿ ಒಂದೊಂದು ನಂದಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಅಷ್ಟದಿಗ್ಗಜರು ಅಂತಾನೂ ಕರೀತಾರೆ. ದೇವಸ್ಥಾನದ ಒಳಗಡೆ ಮಧ್ಯದಲ್ಲಿ ವೀರಭದ್ರೇಶ್ವರ ಸ್ವಾಮಿ, ಅಕ್ಕಪಕ್ಕದಲ್ಲಿ ಗಣೇಶ ಮತ್ತು ಭದ್ರಕಾಳಮ್ಮನವರ ವಿಗ್ರಹಗಳಿವೆ. ನಮಸ್ಕಾರ, ಶರಣು ಶರಣಾರ್ಥಿ. Welcome back to my YouTube channel. ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ನೀವು ಕಾಮನ್ ಆಗಿ ಕೇಳಿರ್ತೀರಾ. ಅಂತ ಕೆಂಪೇಗೌಡರು ಅವರ ಅವಧಿಯಲ್ಲಿ ಬೆಂಗಳೂರನ್ನ ರಕ್ಷಿಸೋಕ್ಕೋಸ್ಕರ, ಶತ್ರುಗಳಿಂದ ರಕ್ಷಿಸೋಕ್ಕೋಸ್ಕರ ಬೆಂಗಳೂರಿನ ಸುತ್ತಮುತ್ತ ಕೋಟೆಗಳನ್ನು ಕಟ್ಟಿದ್ರು, ಅಂದ್ರೆ ದುರ್ಗಗಳನ್ನ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ. ಅಂತಹ ದುರ್ಗಗಳನ್ನ ಕೆಂಪೇಗೌಡರು ಅಷ್ಟದಿಕ್ಕುಗಳಲ್ಲಿ ಕಟ್ಟಿದ್ದಾರೆ. ನೀವು ಹಾಗೆ ನೋಡ್ಕೊಂಡ್ ಬರೋದಾದ್ರೆ ಅಂತ ದುರ್ಗಗಳು ಯಾವ್ಯಾವಪ್ಪ ಅಂದ್ರೆ ದೇವರಾಯನ ದುರ್ಗ ಇದೆ, ಮಾಕಾಳಿ ದುರ್ಗ ಇದೆ, ಕುತ್ರಿ ದುರ್ಗ ಇದೆ, ಹುಲಿಯೂರು ದುರ್ಗ, ಕಬ್ಬಾಳು ದುರ್ಗ, ಮತ್ತೆ ಸಾವನ್ ದುರ್ಗ, ಆಮೇಲೆ ನಂದಿ ದುರ್ಗ, ಇಷ್ಟು ದುರ್ಗಗಳು ಇವೆ. ಅಂತಹ ದುರ್ಗಗಳಲ್ಲಿ ನಾನಿವತ್ತೊಂದು ದುರ್ಗಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ನಾನಿವತ್ತು ಬಂದಿರೋದು ಏಷ್ಯಾ ಖಂಡದಲ್ಲೇ ಅತಿ ಎತ್ತರವಾದ ಏಕಶಿಲಾ ಬೆಟ್ಟವನ್ನು ಹೊಂದಿರುವಂತಹ ಸ್ಥಳ ಮತ್ತು ನಾಡಪ್ರಭು ಕೆಂಪೇಗೌಡರ ಮನೆ ದೇವರಾದಂಥ ಸಾವಂಧಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಸಾವನದುರ್ಗಕ್ಕೆ ಬಂದಿದ್ದೀನಿ. ನಿಮಗೆ ಇವತ್ತು ಸಾವನದುರ್ಗದ ಬಗ್ಗೆ ಮಾಹಿತಿ ಕೊಡ್ತೀನಿ, ಹಾಗೆ ಸಾವನದುರ್ಗದ ವೀರಭದ್ರೇಶ್ವರ ದೇವಸ್ಥಾನದ ಬಗ್ಗೆನೂ ಮಾಹಿತಿ ತಿಳಿಸ್ಕೊಡ್ತೀನಿ. ಸಾವನದುರ್ಗಕ್ಕೆ ಬರಬೇಕು ಅಂದ್ರೆ ರಿಸರ್ವ್ ಫಾರೆಸ್ಟ್ ದಾಟಿ ನಾವು ಬರಬೇಕು ಒಳಗೆ. ಇದು ರಿಸರ್ವ್ ಫಾರೆಸ್ಟ್ ಒಳಗಿದೆ ಈ ದೇವಸ್ಥಾನ ಹಾಗೂ ಈ ಊರು. ನಿಮ್ಮ ಎದುರಿಗೆ ಕಾಣ್ತಿರೋದು ಇದು ಸಾವಂಧಿ ವೀರಭದ್ರೇಶ್ವರ ದೇವಸ್ಥಾನ. ನೀವು ಸಾವನದುರ್ಗ ಎಂಟ್ರಿ ಹಾಕಿನ ನಿಮ್ಮ ಎಡಭಾಗದಲ್ಲಿ ಫಸ್ಟ್ ಸಿಗೋದೇ ಈ ದೇವಸ್ಥಾನ. ನಿಮ್ಮ ಎದುರಿಗೆ ಕಾಣ್ತಿರೋ ಈ ಧ್ವಜಸ್ತಂಭ ಸುಮಾರು 53 ಅಡಿ ಎತ್ತರದ ಧ್ವಜಸ್ತಂಭ. ಏಷ್ಯಾ ಖಂಡದಲ್ಲೇ ಎಲ್ಲೂ ಇಲ್ಲ ಇಷ್ಟು ಎತ್ತರದ್ದು ಅಂತ ಹೇಳ್ತಾರೆ. ಈಗ ನೋಡಿ ಇಲ್ಲಿ ಕೆತ್ತಿದ್ದಾರೆ, ಇದು ವೀರಭದ್ರೇಶ್ವರ ಸ್ವಾಮಿದು. ಈ ಧ್ವಜ ಕಂಬದ 4 ದಿಕ್ಕುಗಳಲ್ಲಿ 4 ಮೂರ್ತಿಗಳನ್ನ ಕೆತ್ತಿದ್ದಾರೆ. ಒಂದು ವೀರಭದ್ರೇಶ್ವರ ಸ್ವಾಮಿ, ಇನ್ನೊಂದು ಆಂಜನೇಯ ಸ್ವಾಮಿ, ಈಗ ನಿಮ್ಮ ಎದುರಿಗೆ ಮೂರನೇದು ಕಾಣ್ತಿರೋದು ದಕ್ಷ ಪ್ರಜಾಪತಿ, ಇನ್ನೊಂದು ಎಡಭಾಗ ಇನ್ನೊಂದು ಸೈಡ್ ಬಂದ್ರೆ ಇದು ನಂದಿ. ಇಷ್ಟು ನಾಲ್ಕೂ ಒಂದೇ ಕಂಬದಲ್ಲಿ ಕೆತ್ತಿದ್ದಾರೆ. ನಾನೀಗ ದೇವಸ್ಥಾನದ ಹತ್ತಿರ ಹೋಗ್ತಿದ್ದೀನಿ. ನಿಮ್ಮ ಎದುರಿಗೆ ಕಾಣ್ತಿರೋದೇ ಸಾವಂಧಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಹಾಗೂ ಭದ್ರಕಾಳಮ್ಮನವರ ದೇವಸ್ಥಾನ. ದೇವಸ್ಥಾನವನ್ನ ಸಾವಂದಿ ಅರಸರಾದಂತ ಸಾಮಂತರಾಯರು ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಸಾವನದುರ್ಗ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಇದರ ಮೂಲ ಹೆಸರು ನಳ್ಳಪಟ್ಟಣ ಅಂತ ಇತ್ತು. ಈ ಸಾವನದುರ್ಗಕ್ಕೆ ಟೋಟಲ್ 8 ಬಾಗಿಲುಗಳಿವೆ. 8 ಬಾಗಿಲುಗಳಲ್ಲಿ ಒಂದೊಂದು ನಂದಿಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಅಷ್ಟದಿಗ್ಗಜರು ಅಂತಾನೂ ಕರೀತಾರೆ. ಈ ಸಾವನದುರ್ಗವನ್ನ ಆಗಿನ ಕಾಲದಲ್ಲಿ 7000 ಮನೆ ಗ್ರಾಮ ಅಂತಾನೂ ಕರೀತಿದ್ರಂತೆ. ಅಂದ್ರೆ ಅಷ್ಟು ಮನೆಗಳಿದ್ವಂತೆ ಆಗಿನ ಕಾಲದಲ್ಲಿ ಈ ಸಾವನದುರ್ಗದಲ್ಲಿ. ಇದು ಕೆಂಪೇಗೌಡರ ಆಳ್ವಿಕೆಯಲ್ಲಿ ಎರಡನೇ ರಾಜಧಾನಿಯಾಗಿತ್ತು ಅಂತಾನೂ ಹೇಳ್ತಾರೆ.
ಈಗ ನಾವು ದೇವಸ್ಥಾನದ ಒಳಾಂಗಣಕ್ಕೆ ಹೋಗ್ತಿದ್ದೀವಿ. ದೇವಸ್ಥಾನದ ಒಳಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಅಕ್ಕಪಕ್ಕ ಅಂದ್ರೆ ಬಲಭಾಗದಲ್ಲಿ ಮತ್ತೆ ಎಡಭಾಗದಲ್ಲಿ ಎರಡು ವಿಗ್ರಹಗಳು ಅಂದ್ರೆ ಮೂರ್ತಿಗಳು ಸಿಗ್ತವೆ ನಿಮಗೆ. ಅವ್ನು ನೋಡ್ಬೋದು ನೀವು. ಇಲ್ಲಿ ನಮ್ಮ ಎಡಭಾಗದಲ್ಲಿ ಒಂದು ಮೂರ್ತಿ ಇದೆ, ಸೇಮ್ ಅದೇ ತರ ಮತ್ತೊಂದು ನಮ್ಮ ಬಲಭಾಗದಲ್ಲೂ ಇದೆ ನೋಡಿ. ಇಲ್ಲಿ ಬಲಭಾಗದಲ್ಲೂ ಒಂದಿದೆ, ಸೇಮ್ ಅದೇ ತರ ಇದೆ. ಇದು ವೀರಭದ್ರೇಶ್ವರ ದೇವರ ಮೂರ್ತಿಗಳು ಅನ್ಸುತ್ತೆ ಇದು. ದೇವಸ್ಥಾನದ ಒಳಾಂಗಣಕ್ಕೆ ಹೋಗ್ತಿದ್ದೀನಿ, ಬಟ್ ಅಲ್ಲಿ ದೇವಸ್ಥಾನದಲ್ಲಿ ಕ್ಯಾಮ್ರಾ ಅಲವಿಲ್ಲ. ಸೊ ಇಲ್ಲಿಂದ ನೋಡಿ ದೇವಸ್ಥಾನ, ನಾ ದರ್ಶನ ಮಾಡ್ಕೊಂಡ್ ಬರ್ತೀನಿ. ದೇವಸ್ಥಾನದ ಒಳಗಡೆ ಮಧ್ಯದಲ್ಲಿ ವೀರಭದ್ರೇಶ್ವರ ಸ್ವಾಮಿ, ಅಕ್ಕಪಕ್ಕದಲ್ಲಿ ಗಣೇಶ ಮತ್ತು ಭದ್ರಕಾಳಮ್ಮವರ ವಿಗ್ರಹಗಳಿವೆ. ದೇವರ ದರ್ಶನ ಮಾಡಿಕೊಂಡು ಹೊರಗೆ ಬಂದೆ. ಈ ದೇವಸ್ಥಾನ ಸುಮಾರು 1340 ವರ್ಷ ಹಳೆಯದು ಅಂತ ಹೇಳ್ತಾರೆ. ಮೂಲವಾಗಿ ಹೊಯ್ಸಳ ದೊರೆ ವೀರಬಲ್ಲಾಳನ ವ್ಯಾಪ್ತಿಯಲ್ಲಿತ್ತು. ನಂತರದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರು ಆಳಿದ್ರು ಅಂತ ಹೇಳ್ತಾರೆ. ನಂತರದಲ್ಲಿ ಸಾವಂದಿ ಅರಸರು ಅಂದ್ರೆ ಸಾಮಂತರಾಯರು ಬಂದ್ರು ಅಂತ ಹೇಳ್ತಾರೆ. ಕೊನೆಯದಾಗಿ ನಾಡಪ್ರಭು ಕೆಂಪೇಗೌಡರ ಅವಧಿಯಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಅಂತ ಹೇಳ್ತಾರೆ. ಪ್ರತಿ ಅಮಾವಾಸ್ಯೆಗೊಮ್ಮೆ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಹಾಗೆ ಮಾಘ ಮಾಸದಲ್ಲಿ ಇಲ್ಲಿ ಬ್ರಹ್ಮ ರಥೋತ್ಸವ ನಡೆಯುತ್ತೆ. ಈ ದೇವಸ್ಥಾನಕ್ಕೆ ನೀವು ಬರಬೇಕು ಅಂತ ಅಂದ್ರೆ ಬೆಂಗಳೂರಿಂತ್ರ ಮಾಗಡಿಗೆ ಬಂದು ಮಾಗಡಿಂತ್ರ 10 ಕಿಲೋಮೀಟರ್ ಆಗುತ್ತೆ, ಬರ್ಬೋದು. ಅಲ್ಲಿಂತ್ರ ಬಸ್ ಇದೆ. ಮೈಸೂರು ರೋಡ್ ಕಡೆಯಿಂದ ಬರೋರಾದ್ರೆ ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಪಕ್ಕ ರೈಟ್ ತಗೊಂಡು ಅಲ್ಲಿಂದ ದೊಡ್ಡ ಆಲ್ಮರದ ಕಡೆ ರೂಟ್ನಲ್ಲಿ ಬಂದು ಅಲ್ಲಿಂದ ನೀವು ಇಲ್ಲಿ ಬರ್ಬೋದು. 25 ಕಿಲೋಮೀಟರ್ ಆಗುತ್ತೆ. ದೇವಸ್ಥಾನದಿಂದ ಹೊರಭಾಗಕ್ಕೆ ಬಂದ್ರೆ ಈ ದೇವಸ್ಥಾನದ ಎಡಭಾಗದಲ್ಲಿ ಈ ತರ ಎರಡು ಕಲ್ಗಂಬಗಳ ಮಧ್ಯೆ ಒಂದು ಚೈನ್ ಲಿಂಕ್ ಇರೋದಂತ ಸಿಗುತ್ತೆ. ಇದೇನು ಅಂತ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಹಾಗೆ ನಿಮ್ಮ ಎಡಭಾಗದಲ್ಲಿ ಕಾಣ್ತಿರೋದಿಲ್ಲ ಇದೇ ಬೆಟ್ಟ. ಇದನ್ನೇ ಏಷ್ಯಾ ಖಂಡದಲ್ಲೇ ಅತಿ ಎತ್ತರವಾದ ಏಕಶಿಲಾ ಬೆಟ್ಟ ಅಂತಾನು ಕರೀತಾರೆ. ಅಲ್ಲಿ ಕಾಣ್ತಿದೆ ನೋಡಿ ಅದೇ. ನಾನು ದೇವಸ್ಥಾನಕ್ಕಷ್ಟೇ ಬಂದಿದ್ದು, ಟ್ರೆಕ್ಕಿಂಗ್ ಮಾಡಕ್ ಬಂದಿರಲಿಲ್ಲ. ಹಾಗಾಗಿ ನಾನು ಟ್ರೆಕ್ಕಿಂಗ್ ಹೋಗಿಲ್ಲ, ಬರೀ ದೇವಸ್ಥಾನ ಅಷ್ಟೇ ನಿಮಗೆ ತೋರಿಸ್ತಿದ್ದೀನಿ. ಈ ಸಾವನದುರ್ಗದಲ್ಲಿ ಮತ್ತೊಂದು ಶಕ್ತಿಯುತವಾದಂಥ ಉದ್ಭವ ಮೂರ್ತಿಯಾದಂಥ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಬಗ್ಗೆ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಆ ಸಾವಂಧಿ ವೀರಭದ್ರೇಶ್ವರ ಒಳ್ಳೇದು ಮಾಡಲಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ.